ಹೆಂಗನ ನೆನ್ನೆ ಸಹ ಒಂದಿಟ್ಟು ಮಳೆ ಬರೋದಕ್ಕೆ ಎಲ್ಲ ಇವತ್ತು ಬಿತ್ತಾರೆಲ್ಲ ಬಿತ್ತಿರಮ್. ರಾಗಿ ಬಿತ್ತೋದು, ಕಡಲೆ ಬೀಜ ಬಿತ್ತಾರು, ಎಲ್ಲನ ಬಿತ್ತಾರೆಲ್ಲ ಬಿತ್ತಿರು. ಮುಂದರ್ತಿ ಬಿತ್ತಿರಾರೆಲ್ಲ ಕಳೆ ಪಳೆ ತೆಗ್ದವ್ರಿ. ಏ ಆಲೆ ಅವು ಆಲೆ ನೀ ಬಾಡ್ದಂಗಾಗಿವಿ. ಕಡಲೆ ಗಿಡ ಮುಂದರ್ತಿ ಬಿತ್ತಿರತ್ತಾಗ ಮಳೆ ಇಲ್ದಂಗೆ ಆತ, ಆಲೆ ಬಾಡ್ದಂಗಾಗಿವಿ. ನಿನ್ನೆ ಎಲ್ಲ, ನಿನ್ನೆ ಇವತ್ತು ಎಲ್ಲ ಚಂದಾಗಿ ಬಿತ್ತಿರು. ಒಂದಿಟ್ಟು ಮಳೆ ಹೋದ್ರಾಡ್ತಲ್ಲ ಬಿತ್ತಕ್ಕೆ, ಹಂಗಾಗ ಆಗೈತಿ. ಗಾಳಿ ಕೆಮ್ಮತ್ಕೊಂಡು ಭಾಗ್ಯಮ್ಮ, ಗಾಳಿ ಅಂದ್ರೆ ಗಾಳಿ. ಆಷಾಢದ ಗಾಳಿ ಹೋಗತ್ತಕ ಮಳೆ ಬರಲ್ಲ. ಇವು ಆಷಾಢ ಮುಗಿಯತಕ್ಕನ ಅಂತಕ ಮಳೆ ಕಮ್ಮಿನಿ. ಆಷಾಢ ಆದ್ಮೇಲೆ ಸಖತ್ ಮಳೆ ಬರುತ್ತೆ. ಗಾಳಿ ಹೋಗು ಸುಮ್ಮ ಮುಂದ್ಕೆ. ಗಾಳಿಗೆ ಇಕ್ಕೊಂಡ್ರೆ ಬರಲ್ಲ ಮಳೆ. ಸುಮ್ಮನೆ ಗಾಳಿ ಬೀಸುತ್ತಲ್ಲ, ಏ ಗಾಳಿ ನಾನು ಸುಮಾರು ತಿಡುತ್ತಿ, ರಮ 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 ಸಖತ್ ಗಾಳಿ ಬೀಸುತ್ತಿ. ಆಷಾಢ ಅಲ್ಲ, ಅದಕ್ಕೆ. ಬಿತ್ತೇವ್ರಮ್ಮ. ನಾಳೆ ಕನ್ನಡದ ಒಂದು ಸುಸ ಬಂದರೆ ವಾಸಿ. ಒಂದಿಟ್ಟು ಬರ್ಬೇಕು ಮಳೆ. ಬಿತ್ತಿದ ಮೇಲೆ ನಾಳೆ ಕನ್ನಡದಾಗ ಬರ್ಬೇಕು, ಇವತ್ತೇ ಬರಬಾರ್ದು. ಶೆಡ್ ಬಿಟ್ಟು ಹುಟ್ಟತೈತಿ ಅಂತಾರೆ, ಒಟ್ಟು ಹುಟ್ಟಲ್ಲ ಸರಿಯಾಗಿ. ಅದಕ್ಕೇನೆ ಇವತ್ತು ಬರಬಾರ್ದು, ನಾಳೆ ಕನ್ನಡದ ಇನ್ನು 2 ದಿನ ಬಿಟ್ಟು ಬಂದರೆ ಚೆನ್ನಾಗಿ ಒಟ್ಟುತ್ತವೆ. ರಾಗಿ ಬಿತ್ತಾರು, ನವಣೆ ಬಿತ್ತಾರು, ಎಲ್ಲ ಚೆನ್ನಾಗಿ ವಾಯಿಸಿ. ಕಡಲೆ ಬೀಜ ಬಿತ್ತಾರ್ಗು ಎಲ್ಲನ ವಾಯಿಸಿ. ಏ ಮಳೆ ಬರ್ಬೇಕಮ್ಮ, ಮಳೆ ಬಂದ್ರೇನಿ ಹೊಲ ಬಿತ್ತಾರ್ಗು ಎಲ್ಲರ್ಗು ಇದು. ಮಳೆ ಬರ್ದಿಲ್ಲದ ಏನು ಮಾಡೋಕ್ಕಾಗಲ್ಲಮ್ಮ ರೈತರು. ಗಾಳಿ ಹಂಗೆ ತೀಡ್ತಾ ತೀಡುತ್ತೀರ, ಮರ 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 ಬರ್ರಂಬುತ್ತಿ, ಮರೋ ಅಂಬುತ್ತಿ. ಅಯ್ಯಪ್ಪ, ಕಿಟಕಿ ಬಾಗಿಲು ದಡ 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 ಅಂತವೆ. ಗಾಳಿಗೆ ಹೊತ್ಕೊನು ಸಾಕತ್ ಗಾಳಿ ಹೇಳು. ಹೆಂಗ ರಾಗಿ ಪಾಗಿ ಬಿತ್ತಾರ್ಗು ಅಂತಾರ್ಗು ಆಶೆ ಒಂದಿಟ್ಟು. ರಾಗಿ ಅದನ್ನು ಬಿತ್ಕೆಂತಾರೆ. ಇವಾಗ ಯಾರೂ ರಾಗಿ ಆಲಿನಿ ಒಟ್ಟು ಇದು ಒಟ್ಟುನು ಸಸಿ ಹಾಕಕ್ಕೆ ಹೋಗಲ್ಲ, ಸುಮ್ಮನೆ ಬಿತ್ತಿಸಿ ಟ್ಯಾಕ್ಟ್ರಿ ಬಿತ್ತಿಸಿ ನೋಡಿ ಅಂತಾರೆ. ಗನ್ವ ರಾಗಿ ಹಾಕ್ತವೆ ಅಂತಾರೆ. ಅದು ಒಟ್ಟು ಒಟ್ಟು ಇದು ಕಿತ್ತು, ಏ ನೀರಾವರಿಗೆ ರಾಗಿ ಮಾಡೋಕ್ಕಲ್ಲ, ಮಳೆಗಾಲಕ್ಕೆ ಬೆಳ್ಕೊಂಡ್ರೆ ವಾಸಿ ಸುಮ್ಮ ರಾಗಿನ. ಒಟ್ಟು ಸವಾಸಲ ನೀರಾವರಿ ಬೆಳೆಯೋದು, ಒಟ್ಟು ಒಟ್ಟೊಯ್ಯೋದು, ಸಸಿ ಹಾಕ್ಸೋದು ರಾಗಿ ಸಸಿನ. ಸವಾಸಲ ಸಸಿ ಹಾಕಕ್ಕೆ ಬೇರೆ ಸ್ಯಾನೆ ಕೇಳ್ತಾರೆ ಇವಾಗ. ಸಸಿ ಹಾಕಾರಿಲ್ಲ ಹೆಂಗಸ್ರು. ಏ ನನ್ನ ಯಾರ್ಯಾರ ಕಾರದ್ರಮ್ಮ, ನಾನು ಅವತ್ತು ಯಾಕೆ ಸೆನಕ್ಕಿರ್ಲಿಲ್ಲ, ಸೊಂಟಲ್ ನೋಯ್ತಿದ್ದು, ಬೊಕ್ಕೊಂಡು ಸಸಿ ಹಾಕಕ್ಕಾಗಲ್ಲ ಅಂತ ನಾನು ಹೋಗ್ಲೇ ಇಲ್ಲ. ಏ ನಮ್ಮಂತ ಕಣ್ಣು ಮಕ್ಳು ಬಂದಿದ್ಲ ಅವತ್ತು, ಬಾರಜ್ಜೆ ರಂಗಜ್ಜೆ ಒಂದು ರಾಗಿ ಸಸಿ ಹಾಕ್ತೀವಿ ದಡ್ಗದ್ದಿಗೆ ಬಾ ಅಂತಂದಿಲ್ಲ ಕಣಮ್ಮ. ನನಗೆ ಬೊಕ್ಕೊಂಡು ಹಾಕಕ್ಕಾಗಲ್ಲ. ಈಗ್ನಾರು ಯಾರು ಹಾಕ್ತಾರೆ ಸಸಿ ಪಸಿನ? ನಾವು ಹಾಕ್ತಿದ್ವಿ. ಈಗ್ನಾರು ಯಾರು ಹಾಕಲ್ಲ, ಮುಡಿಕೊಂಡು ಹೋದ್ರೆ ಸಿಗಲ್ಲ. ನಮ್ಮಂತ ಹಳೆ ಕ್ಯಾಂಡಿಡೇಟ್ಗಳು ಅಷ್ಟೇನೆ ಸಸಿ ಪಸಿ ಹಾಕಾರು. ಏನು ಯಾರೇನಿಲ್ಲ, ಸಸಿ ಹಾಕಕ್ಕೆ ಯಾರಿಗೂ ಬರಲ್ಲ ಇವಾಗ. ಏ ಹೋಗತ್ತೆ, ಯಾರು ಹಾಕ್ತಾರೆ ಅಂತಾರೆ ಬೊಕ್ಕೊಂಡು ಅಯ್ಯಪ್ಪ. ಇವಾಗಂತ ಕೂಲಿ ಮಾಡೋದೇ ಕಷ್ಟ ಹೆಂಗಸ್ರು. ಎಲ್ಲ ಅದಕ್ಕೂ ಇದಕ್ಕೂ ಫ್ಯಾಕ್ಟ್ರಿ ಅದು ಇದಕ್ಕೂ ಹೋಗ್ತಾರೆ. ಏ ಇವಾಗ ಹಂಗೆ ಮತ್ತೆ ಸ್ಯಾನೆ ಯಾರೂ ಮೈಂದ್ ವಹಿಸ್ಕೊಂಬಕ್ಕೆ ಹೋಗಲ್ಲ ಮೊದ್ಲು ನಂಗೆ. ಸಸಿ ಹಾಕೋದು ಓಟೋನು ತಲೆ ಮೇಲೆ ಬತ್ತೈತಿ, ಕೂಲಿ ಪಾಲಿ ಎಲ್ಲ. ಸುಮ್ಮನೆ ಹಿಂಗೆ ಬಿಚ್ಚಿರಿ ಯಾವುದೇ ಇರಲ್ಲ. ಮನೆ ರಾಗಿ ಹಾಕ್ತೇವೆ, ಎರಡು ಚೀಲ ಆಗಲಿ ಹೇಳು. ಏನಂದ್ರೆ ಕೊಂಡ್ಕೊಂಡು ಬಕಾಲ ಹೇಳಮ್ಮ. ರಾಗಿ ಪಾಗಿನ ಬೆಳೆದೊಂಡ್ರಿ ಮನೆಯಾಗೆ ಸಂತೃಪ್ತಿಯಾಗಿರ್ತೀವಿ. ತೋರ್ಬೇಕಂದ್ರೆ ಬೋಲು ಇದು. ಓ ಹೆಂಗ ಪಾಟ್ ಬಿದ್ದು ಮಾಡಿ ಎರಡು ಚೀಲ ಬೆಳ್ಕೊಂಡ್ರೆ ಎರಡು ಹೊಸ್ತು ಉಣ್ಬೋದು. ಹೆಂಗಲ್ಲ ಅಂದ್ರೂ ಬಿಗ್ಯಾಗ ಎರಡು ಚೀಲ ಬಾಯಿ ಅಲ್ದು 1 ಕ್ವಿಂಟಲ್, 1.5 ಕ್ವಿಂಟಲ್, 2 ಕ್ವಿಂಟಲ್ ರಾಗಿ ಬೆಳ್ಕೊಂಡ್ರೆ 2 ಕ್ವಿಂಟಲ್ ರಾಗಿ ಎರಡು ಹೊಸ್ತು ಉಣ್ಬೋದು. ಇವಾಗ ಒಟ್ಟು ತಿಂಡಿ ಪಂಡಿ ಮಾಡ್ತಾರೆ. ಮೊದ್ಲು ಹಂಗೇನು ಬರೀ ಮುದ್ದೆ ಮಾಡಲ್ಲ. ಮೊದ್ಲು ಹಂಗಾಗಿದ್ರೆ ತಡಿಯಲ್ಲ ರಾಗಿ ಅನ್ಬೋದಾಗಿತ್ತು. ಈಗೇನಿಲ್ಲ. ತಿಂಡಿ ಮಾಡ್ತಾರೆ, ಬೈನೊತ್ನ ಮಾತ್ರ ಮುದ್ದೆ. ಬರೀ ಅನ್ನ ಇವಾಗ ಅದು ಇದು ಮಾಡ್ತಿರ್ತಾರೆ. ಅದಕ್ಕೆ ರಾಗಿ ಏನು ರಾಗಿದೇನಂತ ಹೊಡ್ತಿರಲ್ಲ ಇವಾಗ. ಮೊದಲು ಬರೀ ಮುದ್ದೆ. ಮುದ್ದೆ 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 ಮುದ್ದೆ. ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಮುದ್ದೆ ಉಂಬರಲ್ಲ ಕಾಣ್ತಿರ್ಲಿ ಇವಾಗ. ಅದಕ್ಕೆ ಮತ್ತೆ ಒಟ್ಟು ಇಂಥ ಕಾಯಿಲೆಗಳು. ತಿಂಡಿ ಪಂಡಿ ತಿನ್ಕೊಂಡು ಒಟ್ಟು. ಹ್ಞೂ ರೀತಿ ಎಲ್ಗ ಹೋಗ್ತಾ ಇದ್ದಾಳೆ ಮಗನ ಕರ್ಕೊಂಡು. ಏನಮ್ರೀತಾ, ಎಲ್ಗ ಹೋಗ್ತಾ ಇದೆಯಾ? ಎಲ್ಲಿಗಿಲ್ಲ ಭಾಗ್ಯಕಾಯ, ಹಿಂಗೆ ನಮ್ಮ ಹುಡುಗ ಹೋಟ್ಲು ತಕ್ ಬಂದಿದ್ದ, ಇಬ್ರು ಬರ್ತಾ ಇದ್ವಿ. ಅದಕ್ಕೇನೆ ಇವು ನಮ್ಮ ಕಾರ್ ತಗೋಬೇಕಣಮ್ಮ ಅಂತಿದ್ದ. ಕಾರೆಲ್ಲ ನಾವು ಬಾಡಿಗೆ ಕೊಟ್ಟಿದ್ವಿ, ನಮ್ಮವೆಲ್ಲನ ಬಾಡಿಗೆ ಕಳಿಸ್ಬಿಟ್ಟಿದ್ವಿ. ಅದು ಬಾಡಿಗೆ ಎಷ್ಟೋ ಅಷ್ಟೋ ಬತ್ತೈತೆ. ಅದಕ್ಕೇನೆ ನನಗಂತದ್ ಕಾರ್ ಕೊಡ್ಸಮ್ಮ, ನಾನೆಲ್ಲ ನೋಡಿದ್ದೀನಿ ಅಂತಂದ. ಸರಿ ಆಯ್ತಪ್ಪ, ತಗೊಂಬಕ್ಕಾಗುತ್ತೆ, ಇನ್ಯಾರ ಇದ್ದಾರೆ ಹೇಳಿ. ನನ್ನ ಮಗ ಕೇಳಿದ್ದೆ ತಾನೇ ನಾವು ಕೊಡ್ಸೋದು. ಅದಕ್ಕೆ ಸರಿ ಆಯ್ತು ಹೇಳಪ್ಪ, ಕೊಡ್ಸೋಕ್ಕಾಗುತ್ತೆ ಅಂತೇಳಿ ಮಾತಾಡ್ತಿದ್ವಿ. ನೋಡಮ್ಮ, ರೀತಮ್ಮನ ಮಗ ಒಬ್ಬನೇ ಒಬ್ಬ. ಏನು ಅದೃಷ್ಟ ಮಾಡ್ಯಾವನಿ. ಹ್ಞೂ ಅಜ್ಜಿ, ನಮ್ಮ ಪಾಪ ಒಬ್ಬನೇನಿ. ಅಯ್ಯೋ, ಎಲ್ಲರೂ ಹಂಗೆ ಅಂತಾರೆ, ಅವಳಿಗೂ ಗೊಂಬೆಲ್ಗೂ ಗಂಡು ಹುಡುಗರಿಲ್ಲ, ನಿನ್ನ ಮಗ ಒಬ್ಬನೇ ರೀತಾ, ಏನು ಅದೃಷ್ಟ ಮಾಡ್ಯಾವನಿ, ಇಬ್ರಿಗೆ ಒಬ್ಬ ಇದ್ದಾನೆ ಅಂತಾರೆ. ಎಲ್ಲರೂ ಹಂಗೆ ಅಂಬೋದು. <laughs> ನಮ್ಮ ಪಾಪ ಏನು ಅದೃಷ್ಟ ಮಾಡ್ಯಾನ, ಹೆಂಗೆ ಇದ್ದಾನಲ್ವೇನಜ್ಜಿ? ಏ ಇವನು ಒಳ್ಳೆ ಓದೋದವನೇ, ಇವ್ನು ಕೆಲ್ಸಕ್ಕೆ ಹೋದ್ರೆ ಅವನೊಂದು ಲಕ್ಷ ಸಂಬಳ. ನಾವೇ ಹೋಗ್ಬಿಡ ಬಿಡಪ್ಪ, ಇನ್ನೊಂದೆರಡು ದಿವಸ ಬಿಟ್ಟು ಹೋಗ್ಮಂತೆ ಅಂತೇಳಿ ಸುಮ್ಮನಾಗಿದ್ದೀವಿ. ಇನ್ನೇನು ಓದೋದೆಲ್ಲ ಮುಗೀತು, ಇನ್ನು ಕೆಲ್ಸಕ್ಕೆ ಹೋಗ್ತಾನೆ. ನೋಡ್ರಿ ತಾ, ಏನು ಅದೃಷ್ಟ ನಿಂದು, ಹೆಂಗಿದ್ದಾಳೆ ಹೆಂಗಾದೆ. ನಿನ್ನ ಮಗ ಹೆಂಗೆ ದುಡಿಯ ಅಂತ ಲೆವೆಲಿಗೆ ಬಂದ. ಬಾ ಬಾ ಬಾ, ಬಿಡಮ್ಮ, ಭಾರಿ ಅದೃಷ್ಟ. ಮಗಂಗೇನು ಇರೋನೊಬ್ಬ ಮಗಂಗೆ ಮಸ್ತ ಮಾಡಾಕಿದ್ಯಾ. ಅವನೇನು ದುಡಿಲಿಲ್ಲ ಅಂದ್ರೂ ಪರವಾಗಿಲ್ಲ. ಏನಮ್ಮ ಪಾಪ ಬೋಲ್ ಅದೃಷ್ಟ ಮಾಡ್ಯಾವನಿ. ದುಡಿಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವೇ ದುಡ್ದಾಕ್ತೀವಿ, <laughs> ಸಾಕು. ನಾವು ಮಾಡಿರೋದೇ ಹೋಟ್ಲು ಮಾಡಿದೀವಲ್ಲ, ಅಷ್ಟೇ ಸಾಕು. ನಾವು ಅದನ್ನೇ ಹೇಳೋದು ಅವನಿಗೆ, ಇದನ್ನೇ ಉಳಿಸ್ಕೊಂಡು ಹೋಗಪ್ಪ, ಸಾಕು ನಾವು ಮಾಡಿರೋದನ್ನ ಅಂತ ಹೇಳ್ತಾ ಇದೀವಿ. ಮಸ್ತ ಮಾಡಾಕಿದ್ರೇಳಮ್ಮ, ಒಬ್ಬನೇ ಮಗ, ಏನು ಮಾಡೋದು, ಭಾಗ ಕೊಡಂಗಿಲ್ಲ ಏನಿಲ್ಲ. ಅಯ್ಯಯ್ಯೋ, ಏನೋ ನಿಮ್ಮ ಬೆಂಕಿ ಕಿಕ್ತಿರ್ ಬೇದೊಟ್ಟೈತಿ. <laughs> ಒಬ್ಬನೇ ಮಗ ಅಲ್ಲ, ಅದಕ್ಕೆ. ನಮಗೇನೇನು ಈಗ ಬಿಡಪ್ಪ, ಇನ್ನೊಬ್ನಿಗೆ ಭಾಗ ಕೊಡಬೇಕು ಅನ್ನಂಗಿಲ್ಲ ಏನಿಲ್ಲ, ಒಬ್ಬನೇ ಒಬ್ಬ. ನಾವು ಒಬ್ಬ ಮಗ ಅಂತ ನಾವು ಹಂಗೆ ಸಾಕಿದೀವಿ ಬಿಡು, ಭಾಳ ಚೆನ್ನಾಗಿ ಸಾಕಿದೀವಿ. ಒಬ್ಬನೇ ಮಗ, ಅವನು ಹೇಳ್ದಂಗೆ ಕೇಳ್ತಾನೆ ನಮ್ಮ ಪಾಪ, ಯಾವಕ್ಕೆ ಆಗಲಿ ಹೇಳ್ದಂಗೆ ಕೇಳ್ತಾನೆ. ನಾವು ಇನ್ನೇನು ಹೆಣ್ಣು ನೋಡಿ ಮದುವೆ ಮಾಡಿದ್ದಾದ್ಮೇಲೆ ಕೆಲ್ಸಕ್ಕೆ ಹೋಗುವಂತೆ ಅಂತ ಹೇಳ್ತಾ ಇದೀವಿ. ಹೆಣ್ಣು ನೋಡಿದ ಮದುವೆ ಮಾಡಿದ್ದಾದ್ಮೇಲೆ ಮತ್ತು ನೋಡಿ ಮದುವೆ ಮಾಡ್ರಮ್ಮ. ನಿಮಗೆ ತಕ್ಕದ್ದಾರ ನೋಡ್ರಿ, ನಾವು ಹುಡುಕ್ತೀವಿ. ನಮಗೆ ಸರಿಯಾಗಿರೋ ಅಂತ ಹುಡುಗಿ ಆಗಬೇಕು, ಮನೆಯಾಗೆ ಹೊಂದಾಣಿಕೆಯಿಂದ ಇಟ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗೋ ಅಂಥವ್ರು ಆಗಬೇಕು. ನಮ್ಮ ಹುಡುಗ ಏನು ಒಳ್ಳೆಯವನು. ಇವತ್ತು ನಮ್ಮ ಪಾಪ, ಅಯ್ಯೋ ನಮ್ಮ ಪಾಪ ನಂಗೆ ಯಾರು ಇಲ್ಲ ಬಿಡು. ಅಯ್ಯೋ ನಮ್ಮ ಪಾಪ ಎಷ್ಟು ಚೆನ್ನಾಗಿ ಅಜ್ಜಿ, ಯಾರು ನನಗಾಗಲಿ ಎಷ್ಟು ಚೆನ್ನಾಗಿ ಮಾತಾಡ್ಸೋದು, ಭಾವಣಿಕೆ ನಮ್ಮ ಪಾಪ ನಮ್ಮಂಗೆ. ಭಾಳ ಇದು.
ಒಬ್ಬನೇ ಮಗ, ಏನು ಹೊಡೆದು ಭಾಗ ಕೊಡಂಗಿಲ್ಲ, ಏನಿಲ್ಲ. ನಾವು ಇನ್ನೊಬ್ರಿಗೆ ಭಾಗ ಕೊಡ್ಬೇಕಪ್ಪ ಅನ್ನಂಗಿಲ್ಲ, ಏನಿಲ್ಲ, ಏನಿಲ್ಲ. ನಮ್ಗೇನು ಸಮಸ್ಯೆ ಏನಿಲ್ಲ ಬಿಡು. ಈರಳೊಬ್ಳದು ಅವಳನ್ನ ಕೊಟ್ಟು ಮದುವೆ ಮಾಡಿದ್ವಿ. ಇವನೊಬ್ಬನೇ ಒಬ್ಬ, ಇವನಿಗೊಬ್ಬ ಹುಡುಕ್ ಮದುವೆ ಮಾಡಿಬಿಟ್ರೆ ನನಗೆ ಇನ್ಯಾನೂ ಇರೋದಿಲ್ಲ ಜೀವನದಾಗೆ ಅಷ್ಟೇ. ನಾನು ಇನ್ನೇನೇನು ಟೆನ್ಷನೇ ಇಲ್ಲ ಕಣಜ್ಜಿ. ನಮ್ಮ ಪಾಪ ಏನಿಲ್ಲ ದುಡ್ಡು ಬಿಡು. ನಮ್ಮ ಪಾಪ ಇದಾನಲ್ಲ, ಇನ್ನೇನು ನಾವೇನೇನು ತಲೆ ಕೆಡಿಸ್ಕೊಂಬೋದೇನಿಲ್ಲ ಇನ್ಮೇಲೆ. ಹ್ಞೂ ನೋಡಮ್ಮ, ಒಬ್ಬನೇ ಮಗ ಏನು ಅದೃಷ್ಟ ಮಾಡ್ಯಾವ. ಮಸ್ತ ಮಾಡಾಕಿದ್ದೀರ, ಗಂಡ ಹೆಂಡ್ತಿ ಮಸ್ತ ಮಾಡಿದ್ದೀರ. ಏನೇನು ಯಾವ್ದ್ರಾಗ ಏನು ಕಮ್ಮಿ ಮಾಡಿಲ್ಲ, ಏನು ನೀವೇನಿಲ್ಲ. ಏನು ಬಿಡಮ್ಮ ತಾಯಿ. ಹ್ಞೂ ಸಾಕು, ನೀವು ಇವತ್ತು ಹುಟ್ಟಿದ್ಕೂ ಸಾರ್ಥಕ ಆತ್ಕೊಂಡ್ರೀತ, ಹಂಗೆ ಮಾಡಿದಿರ್ ಬಿಡು. ಮಗುಗೆ. ಹ್ಞೂ ಎಲ್ಲರೂ ಹಂಗೆ ಅಂಬೋದು. ಏ ನೀವೇನು ಮಸ್ತ ಮಾಡಕ್ಕಿದ್ರೆ ಬಿಡು ಇರೋ ನಮ್ಮ ಮಗುಗೆ ಅಂತಾರೆ. ನಾವು ನಮ್ಮ ಪಾಪ ಹಂಗೆ ಏನಾನ ಆಗಲಿಲ್ಲ, ನಮ್ಮ ಹುಡುಗರಿಗೆ ಏನೂ ಕಮ್ಮಿ ಮಾಡಿಲ್ಲ ಕಣಜ್ಜಿ. ಇಂಥ ಉಮ್ತೀವಿ ಇಂಥದ್ದು, ಅಂಥ ಬಟ್ಟೆ ಬೇಕಂದ್ರೆ ಅಂಥದ್ದು. ಅಯ್ಯೋ, ನಮ್ಮ ಹುಡುಗರಿಗೆ ನಾವು ಹೆಂಗೆ ನೋಡ್ಕೊಂಡಿದೀವಿ ಅಂತ ಅಂದ್ರೆ ನಮಗೆ ಗೊತ್ತು. <laughs> ಅಯ್ಯೋ, ನಮ್ಮ ಮಕ್ಳ ಥರ ನಮ್ಮ ಮಕ್ಳು ಸಾಕ್ದಂಗೆ ಯಾರೂ ಸಾಕಿಲ್ಲ ಬಿಡು. ನಾವು ಹಂಗೆ ಸಾಕಿದೀವಿ ನಮ್ಮ ಹುಡುಗನ. ಯಾತ್ರಾಗನ ಆಗಲಿಲ್ಲ, ನಮ್ಮ ಹುಡುಗನ ನಾವು ಹಂಗೆ ಸಾಕಿರೋದು. ಅಯ್ಯೋ, ನಮ್ಮ ಪಾಪನ ನಾವು ಹಂಗೆ ಹಿಂಗೆ ಸಾಕಿಲ್ಲ. ಹ್ಞೂ ಹೇಳಮ್ಮ, ನಾನೇ ನೋಡ್ತಿದ್ನಲ್ಲ, ಹೆಂಗೆ ಸಾಕಿದ್ದೀರ ಮಗುನ. ಹೆಂಗ ಪರವಾಗಿಲ್ಲ ಬಿಡಮ್ಮ. ಹ್ಞೂ ಇಷ್ಟರ ಮಟ್ಟಿಗೆ ಮಾಡಿದಿರತ್ತೆ. ಸರಿ ಆಯ್ತು, ಬರ್ತೀನಿ ಹೇಳು, ಸ್ವಲ್ಪ ಕೆಲಸ ಐತೆ. ಬಾರಪ್ಪ ಪಾಪ, ಬರಮ್ಮ, ಹೋಗನ್ ಬರಪ್ಪ. ನೋಡ್ಕೊಂಡು ನಡಿಯಪ್ಪ ಪಾಪ, ನೋಡ್ಕೊಂಡು ನಡಿ. ಅಯ್ಯೋ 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 ಅಯ್ಯೋ, ಗಂಡು ಗಂಡು ಅಂತ ಚಂದಾಗಿ ಸಾಕಿ ಹೇಳ್ಕಣ ರೀತ ಈ ಹುಡುಗನ. ಅಂದರೆ ಈ ಹುಡುಗ ಒಂದು ಏಟು ಹೇಳ್ದಂಗೆ ಕೇಳಲ್ಲ, ಒಂದು ಸುಮ್ಮನೆ ನೀರು ಸಮೇತ ತಣ್ಣ ಕುಡಿಯಲ್ಲ ಗೊತ್ತೇ. ಎಲ್ಲ ಮುಂದಕ್ಕೆ ಇಕ್ಬೇಕು, ಉಂಬಾಕು ತಿಂಬಾಕು. ಏ ಮಕ್ಳು ಹಿಂಗೆ ಸಾಕ್ಬಾರ್ದು ಹೇಳು. ಏಟನ ಹಿಂಗೆ ಸಾಕ್ಬಾರ್ದು ಗಂಡು ಮಕ್ಳನ್ನ. ಎಲ್ಲ ಬದುಕು ಕಷ್ಟ ಸುಖ ಏನೆಲ್ಲ ತೋರಿಸಿದ್ರೇನೆ. ಮತ್ತು ಅವ್ರ ದೇವಟನ ಇರಲಿ, ಕಷ್ಟ ಸುಖ ಎಲ್ಲ ತೋರಿಸ್ಬೇಕು ಮಕ್ಕಳಿಗೆ. ಅವ್ರು ಮಾಡಿರೋ ದೇವಟನ ಇರಲಿ ಆಸ್ತಿ. ಮಕ್ಳಿಗೆ ಕಷ್ಟ ತೋರಿಸ್ಬೇಕು. ಕಷ್ಟ ತೋರಿಸಿದ್ರೆ ಮತ್ತೆ ಅವು ಅದನ್ನ ಉಳಿಸ್ಕೊಂಡು ಹೋಗೋದು. ಇಲ್ಲಾಂದರೆ ಏನಿಲ್ಲ, ಅದ್ಕದೇನೆ ಒಬ್ರು ಕುಡ್ಕರಿದ್ರೆ ಒಬ್ರು ಕಳಿಯರಿದ್ರೆ ಇರ್ತಾರೆ ಅಂತಾರಲ್ಲ, ಆಗ ಹಂಗೆ ಮಾಡ್ಬಿಡ್ತಾರೆ. ಅದೇ ಮತ್ತೆ. ಹ್ಞೂ ಇವಳೇನು ಮಗನ ಒಬ್ಬನೇ ಮಗ ಒಬ್ಬನೇ ಮಗ ಅಂತ ಬಿಲ್ಡಪ್ ಕೊಡ್ತಾಳೆ, ಮಗನ ಕರ್ಕೊಂಡು ಓಡಾಡ್ತಾಳೆ. ಹ್ಞೂ ಈ ಹುಡುಗ ಬೋಲ್ ಒಳ್ಳೇದಲ್ವಂತ ಹೇಳು, ಬೋಲ್ ಪುಡಾರಿ ಅಂತ. ಹ್ಞೂ ಬರೀ ಫೋನಾಗ ಅದು ಇದು ಅದು ಯಾತೈತ ಆಡತ್ತಂತಪ್ಪ, ಎಲ್ಲನ ಯಾತೈತ ಬೆಟ್ಟಿಂಗ್ ಕಟ್ಕೊಂಬೋದು ಯಾತೈತ ಮಾಡುತ್ತಂತೆ. ಹ್ಞೂ ಅದೇನೇನು ಮಾಡುತ್ತಾ ಏನೋ. ಹ್ಞೂ ಬೋಲು ಒಳ್ಳೇದಲ್ಲ ಅಂತ ಅಂದಂಗೆ ಆತು. ಯಾರ ಸುಳ್ಳ ನಿಜವ ಯಾಕೆ ಬೇಕು, ಅವ್ರ ಮಕ್ಳು ಅವ್ರಿಗೆ ಮುದ್ದು. ಹ್ಞೂ ಇವಳೇ ನನ್ನ ಮಗ ಒಬ್ಬನೇ ಮಗ ಒಬ್ಬನೇ ಮಗ ಅಂತ ಬಿಲ್ಡಪ್ ಕೊಡ್ತಾಳೆ. ಹ್ಞೂ ಮಕ್ಕಳನ್ನ ಒಬ್ಬ ಮಗ ಒಬ್ಬ ಮಗ ಅಂತ ಹೇಳಿ ಕಬ್ಬು ಮರಳು ನೋತ್ಕೊಂಡು ಹೋದಂಗೆ ಮಾಡ್ತಾನೆ. ಗೊಂಬೆಲೆ ಬೇರೆ ಗಂಡು ಹುಡುಗರು ಇಲ್ವಲ್ಲ, ಒಬ್ಳೆ ಮಗಳಲ್ಲ, ಅದಕ್ಕೆ ಹೇಳಿ ನನ್ನ ಮಗ ಒಬ್ಬನೇ ಗಂಡು ಮಗ ಅಂತ. ಇಲ್ಲಿ ನೋಡು, ಯಾತನಾಗ್ಲಳು ಸುಮ್ಮನೆ ನೀರು ಸಮೇತ ತಣ್ಣು ಕುಡಿಯಲ್ಲ. ನೀರು ಕೊಡ್ಬಾ, ಬಾರಮ್ಮ ಕೊಡು, ಕೊಡ್ಬಾ ನನಗೆ ಅಷ್ಟೇ. ಹುಡುಗಿ ಹೇಳ್ದಂಗೆ ಕೇಳಬೇಕು. ಹ್ಞೂ ಹುಡುಗ ನನ್ನ ತಲೆ ಮೇಲೆ ಕಿಕ್ಕೊಂಡವಳೆ, ಬೋಲು ಒಳ್ಳೇದಲ್ಲ. ಹ್ಞೂ ಹೇಳು ಉಂಬಾಕು ಇಲ್ಲ ಹತ್ಲು ಕಡ್ಡಿ ತೆಗ್ದಿತ್ಲಾಗ ಹಾಕಲ್ಲ, ಕೆಲ್ಸಕ್ಕೆ ಹೋಗಲ್ಲ, ಏನಿಲ್ಲ. ಅಯ್ಯೋ ಹುಡುಗ ಯಪ್ಪ, ನಮ್ಮ ಪಾಪ ನಮ್ಮ ಪಾಪ ಅಂತ ತಲೆ ಮೇಲೆ ಕಿಕ್ಕೊಂಡವಳೆ, ಏನು ಬೇಡ. ಹ್ಞೂ ಕೆಲ್ಸಕ್ಕೆ ಹೋಗಲ್ಲ ಅದು ನೋಡು, ಓದೈತಂತೆ, ಲಕ್ಷ ರೂಪಾಯಿ ಸಂಬಳ ತಗೊಂತೆ ಅಂತಾಳೆ, ಕೆಲ್ಸಕ್ಕೂ ಕಳ್ಸಲ್ಲ ಏನಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿ ಮಗನ ಕರ್ಕೊಂಡು ಊರು ತುಂಬ ಬಿಲ್ಡಪ್ ಕೊಡ್ತಾಳೆ. ಹ್ಞೂ ನನ್ನ ಮಗ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು.
ಹಂಗೇನೆ ಸಖತ್ತು ಬಿಲ್ಡಪ್. ಮಗನ ಬಗ್ಗೆ ಜಾಸ್ತಿ ಬಿಲ್ಡಪ್ ಕೊಡ್ತಾಳೆ ಈ ರೀತ. ಒಬ್ಬನೇ ಮಗ, ಒಬ್ಬನೇ ಮಗ, ನನ್ನ ಮಗ ಅಂತೇಳಿ, ಗಂಡು ಹುಡುಗ ಅಂತೇಳಿ ಭಾಳ ಇದು ಹುಡುಗನ ಮೇಲೆ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.